ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ಪ್ರಥಮ ಪೂಜ್ಯ ಮಹಾಗಣಪತಿಯಾಗಿರ್ತಾನೆ. ಗಣಪತಿ ಪೂಜೆ ಮಾಡದೆ ನೀವು ಯಾವ ದೇವಾನುದೇವತೆಗಳಿಗೆ ಮಾಡಿದ್ರೂ ಕೂಡ ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ಗಣಪತಿಗೆ ಫಸ್ಟ್ ಪೂಜೆ. ಈ ಗಣಪತಿ ಒಬ್ಬ ಒಲ್ದುಬಿಟ್ಟ ಅಂದರೆ ಇಡೀ ಬ್ರಹ್ಮಾಂಡದಲ್ಲಿ ಇರುವಂತಹ ಅಷ್ಟು ದೇವರ ಒಂದು ಆಶೀರ್ವಾದ ಅನುಗ್ರಹ ಎಲ್ಲ ನಮಗೆ ಸಿಗುತ್ತೆ. ಯಾವುದೇ ಒಂದು ಶಾಪ, ಯಾವುದೇ ಒಂದು ದೋಷ ಅಥವಾ ಯಾವುದೇ ಒಂದು ತಂತ್ರ ಮಂತ್ರಗಳು ಮಾಡಬೇಕಾದ್ರೂ ಗಣಪತಿಯನ್ನು ಫಸ್ಟ್ ಪೂಜೆ ಮಾಡಬೇಕು. ಈ ಕಡೆ ಸಾತ್ವಿಕದಲ್ಲೂ ಗಣಪತಿ, ತಾಂತ್ರಿಕದಲ್ಲೂ ಗಣಪತಿ. ತಾಂತ್ರಿಕರು ಕೂಡ ಗಣಪತಿಯನ್ನು ಪೂಜೆ ಮಾಡ್ತಾರೆ. ಗಣಪತಿಯನ್ನು ಭೂತನಾಯಕ ಅಂಥೇಳಿ ಕರೀತಾರೆ. ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಪಾರ್ವತಿ ಸ್ನಾನಕ್ಕೆ ಹೋಗಿರಬೇಕಾದ್ರೆ ಮಹಾಗಣಪತಿ ಅದನ್ನು ಕಾವಲು ಕಾಯ್ಕೊಂಡು, ಆ ದೇವಿಯನ್ನು ಕಾವಲು ಕಾಯ್ಕೊಂಡಿರ್ತಾನೆ. ಪರಮೇಶ್ವರ ಬರಬೇಕಾದ್ರೆ ಪರಮೇಶ್ವರನನ್ನು ಕೂಡ ಒಳಗಡೆ ಬರ್ಲಿಕ್ಕೆ ಬಿಡೋದಿಲ್ಲ. ಆವಾಗ ಘೋರ ಯುದ್ಧ ನಡೆಯುತ್ತೆ. ಯುದ್ಧ ನಡೆದಾಗ ಪರಮೇಶ್ವರ ತನ್ನ ಒಂದು ಅಸ್ತ್ರವನ್ನು ಬಿಟ್ಟು ಗಣೇಶನ ತಲೆ ತುಂಡರಿಸುವಂತೆ ಮಾಡುತ್ತೆ. ಆಮೇಲೆ ಪಾರ್ವತಿಯ ಒಂದು ಆಕ್ರೋಶ, ಅವಳ ಒಂದು ದುಃಖಕ್ಕೆ ಪರಮೇಶ್ವರ ಮರುಗಿ ತನ್ನ ದೂತರನ್ನು ಕಳಿಸಿ ಒಂದು ಆನೆಯ ತಲೆಯನ್ನು ತಂದು ಗಣೇಶನ ಮೇಲೆ ಇಡ್ತಾರೆ. ಇದೆಲ್ಲ ಕಥೆಗಳು ನಿಮ್ಗೆ ಗೊತ್ತಿದೆ. ಈ ಯಾವಾಗ ಈ ಗಣೇಶ ಭಿನ್ನನಾಗ್ತಾನೆ, ತನ್ನ ತಲೆ ಕತ್ತರಿಸಿ ಬೇರೆ ತಲೆ ಯಾವಾಗ ಬರುತ್ತೋ ಆವಾಗ ಆ ಒಂದು ತಾಂತ್ರಿಕದಲ್ಲಿ ಅದ್ಭುತವಾಗಿ ಎಕ್ಸ್ಟ್ರೀಮ್ ಆಗಿರುವಂಥ ಶಕ್ತಿ ಗಣೇಶನಿಗಿದೆ ಅಂತ ತಾಂತ್ರಿಕದಲ್ಲಿ ಪ್ರಥಮವಾಗಿ ಗಣೇಶನನ್ನು ಪೂಜೆ ಮಾಡ್ತಾರೆ. ಹಾಗಾಗಿ ಈ ಒಂದು ಗಣೇಶ ಇದೆಯಲ್ಲ, ಈ ಗಣೇಶನ 32 ಥರದ ವಿಶೇಷ ಅದ್ಭುತ ಶಕ್ತಿಗಳಿಂದ ಗಣೇಶನನ್ನು ಪೂಜೆ ಮಾಡ್ತಾರೆ. ಅದರಲ್ಲಿ ಒಂದು ಗಣಪತಿ ಬಂದು ವಿಶೇಷವಾಗಿ ಎಲ್ಲ ಕೆಲಸಗಳಿಗೂ ಕೂಡ ಏನು ತೊಂದರೆ ಬರಲಿ, ಏನು ಒಂದು ತಾಪತ್ರಯ ಬರಲಿ, ಅದನ್ನೆಲ್ಲ ನಿವಾರಣೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡುವಂತಹ ಗಣಪತಿ. ಆ ಒಂದು ಗಣಪತಿಯನ್ನು ಶ್ರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಅಂತ ಹೇಳಿ ಕರೀತಾರೆ. ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಅದ್ಭುತವಾಗಿ ಒಳ್ಳೆಯ ಒಂದು ಅನುಗ್ರಹವನ್ನು ಮಾಡುವಂಥದ್ದು. ಒಂದು ಕೆಲಸದಲ್ಲಿ ತೊಂದರೆ ಆಗಿರಲಿ, ವ್ಯಾಪಾರದಲ್ಲಿ ತೊಂದರೆ ಆಗಿರಲಿ, ತಮ್ಮ ಒಂದು ದುಡ್ಡು ಎಲ್ಲರೂ ಒಂದು ಕಡೆ ಸಿಕ್ಕಾಕೊಂಡಿರಲಿ, ಅದೆಲ್ಲವನ್ನು ಕೆಲಸವನ್ನು ಬಹಳ ಸುಲಭವಾಗಿ ಅನುಕೂಲ ಮಾಡಿಕೊಡುವಂತಹ ಒಂದು ಮಹಾಗಣಪತಿಯ ವಿಶೇಷವಾಗಿರ್ತಕ್ಕಂಥ ತಂತ್ರ. ಈ ಗಣಪತಿಯನ್ನು ತಂತ್ರ ಮಾಡಬೇಕಾದ್ರೆ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮೂಲ ಮಂತ್ರ ಇದೆ. ಈ ತ್ರೈಲೋಕ್ಯ ಗಣಪತಿಯ, ಮೋಹನಕರ ಗಣಪತಿಯ ವಿಶೇಷ ಅದ್ಭುತ ಮಂತ್ರ. ಈ ಒಂದು ಮಂತ್ರವನ್ನು ನಾವು ಬಹಳ ಹಿಂದೆಯೇ ಅದನ್ನು ಸಿದ್ಧಿ ಮಾಡಿಕೊಂಡು ವಿಶೇಷವಾಗಿ ಒಂದಷ್ಟು ಜನಗಳಿಗೆ ಆ ಸಿದ್ಧಿಯನ್ನು ಕೊಟ್ಟು ಅವರಿಗೆ ಇರುವಂತಹ ಕಷ್ಟಗಳನ್ನ ಬಗೆಹರಿಸೋದಕ್ಕೆ, ಆ ಗಣಪತಿಯ ಒಂದು ಆಶೀರ್ವಾದವನ್ನು ಅವರಿಗೆ ಕೊಡಿಸೋದಕ್ಕೆ ನಾವು ಸಹಾಯ ಮಾಡಿದ್ವಿ ಈ ಗಣಪತಿಯ ಒಂದು ಅನುಗ್ರಹದಿಂದ. ಹಾಗಾಗಿ ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಇದೆಯಲ್ಲ, ಈ ಗಣಪತಿಯ ಒಂದು ಅನುಷ್ಠಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ಈ ಒಂದು ಗಣಪತಿಯ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ತಗೊಂಡು ಅದನ್ನು ಯಾವ ಒಂದು ದಿಕ್ಕಿನಲ್ಲಿ ಕುತ್ಕೋಬೇಕು, ಯಾವ ಒಂದು ಬಣ್ಣವನ್ನು ನಾವು ಧರಿಸ್ಕೋಬೇಕು, ಯಾವ ಥರ ಯಾವ ಮಣಿಯಿಂದ ಈ ಒಂದು ಗಣಪತಿಯನ್ನು ಜಪ ಮಾಡಿ ಹೊಲ್ಸ್ಕೋಬೇಕು, ಇದನ್ನೆಲ್ಲ ನಾವು ನೋಡ್ಕೋಬೇಕಾಗತ್ತೆ. ಯಾವತ್ತು ನಾವು ಹೇಳಿದಷ್ಟು ದಿನ ಆ ಒಂದು ಮಂತ್ರದ ಕಂಪ್ಲೀಷನ್ ಆಗುತ್ತೋ ಆವಾಗ ಗಣಪತಿ ನಿಮ್ಮ ಸ್ವಪ್ನದಲ್ಲಿ ಬಂದು ನಿಮಗೆ ಲಡ್ಡು ಪ್ರಸಾದವನ್ನು ಕೊಡ್ತಾನೆ. ಆ ಲಡ್ಡು ಪ್ರಸಾದವನ್ನು ನೀವು ತಗೊಂಡ ತಕ್ಷಣ ಸ್ವಪ್ನದಲ್ಲಿ ಮಾರನೇ ದಿವಸದಲ್ಲೇ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸುಸೂತ್ರವಾಗಿ ಚೆನ್ನಾಗಾಗುತ್ತೆ, ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲಗಳೆಲ್ಲವೂ ಆಗುತ್ತೆ. ಈ ತ್ರೈಲೋಕ್ಯ ಮೋಹನಕರ ಗಣಪತಿಯ ಒಂದು ಮೂಲ ಮಂತ್ರದಲ್ಲಿರುವಂತಹ ಶಾಪವನ್ನು ನಿವಾರಣೆ ಮಾಡಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರಕ್ಕೆ ಶಕ್ತಿಯನ್ನು ಕೊಟ್ಟು ಅದನ್ನು ಸಿದ್ಧಿ ಮುಖಾಂತರ ನಿಮಗೆ ಕೊಡುವಂಥದ್ದು. ನೀವು ಅದನ್ನು ಪ್ರಾರಂಭ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲವನ್ನು ಪಡ್ಕೋತೀರ. ಗಣಪತಿ ಗಣಗಳಿಗೆ ಅಧಿಪತಿ. ಹಾಗಾಗಿ ಇಡೀ ಒಂದು ಬ್ರಹ್ಮಾಂಡದಲ್ಲೇ ಅತೀ ಅದ್ಭುತವಾಗಿರ್ತಕ್ಕಂಥ ದೇವರು ಮಹಾಗಣಪತಿ. ತುಂಬ ಥರ ಗಣಪತಿಗಳ ಒಂದು ವಿಶೇಷ ಶಕ್ತಿಗಳಿರ್ತಕ್ಕಂಥದ್ದು, ಅದರ ಒಂದು ಮಂತ್ರ, ಮೂಲ ಮಂತ್ರದ ಒಂದು ಸಿದ್ಧಿಗಳಿರ್ಬೋದು, ಇವೆಲ್ಲವೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡುತ್ತೆ. ಆದರೆ ಈ ಗಣಪತಿ ತಂತ್ರದಲ್ಲಿ ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದನ್ನು ಯಾರು ಜಪ ಮಾಡಿ ಯಾರು ಸಿದ್ಧಿ ಮಾಡಿಕೊಂಡು ತಮ್ಮ ಒಳ್ಳೆಯ ಒಂದು ಕೆಲಸಗಳಿಗೆ ಉಪಯೋಗ ಮಾಡ್ಕೊಂಡಿದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಅದೆಷ್ಟು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಮಂತ್ರ ಅಂತ. ಈ ಒಂದು ಮಂತ್ರದ ಪ್ರಭಾವ, ಈ ಒಂದು ಮಂತ್ರದ ಶಕ್ತಿ ನಿಮ್ಮ ಜೀವನದಲ್ಲೂ ಆಗಬೇಕು, ನಿಮ್ಮ ಜೀವನದಲ್ಲೂ ಒಳ್ಳೆಯ ಒಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನೀವು ನಮ್ಮ ಕಚೇರಿಯನ್ನು ಸಂಪರ್ಕ ಮಾಡಿ ಬಂದು ಈ ಒಂದು ಮಂತ್ರವನ್ನು ಸಿದ್ಧಿಯ ಮುಖಾಂತರ ನೀವು ಪಡ್ಕೊಂಡು ಮಾಡೋಕ್ಕೆ ಪ್ರಾರಂಭ ಮಾಡಿ. ಆಮೇಲೆ ನೋಡಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲಗಳು, ಅದ್ಭುತಗಳು ಎಲ್ಲವೂ ಕೂಡ ನಡೆಯುತ್ತೆ. ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರದ ಜೊತೆ ಮುಂದಿನ ಎಪಿಸೋಡಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.